ಫ್ರೆಂಡ್ಸ್, pregnancy ಯ ಮೊದಲು ಮೂರು ತಿಂಗಳು ಸಾಕಷ್ಟು ಜನರಿಗೆ nausea ಮತ್ತು vomitting ಅಂದರೆ ವಾಂತಿ ಅಥವಾ ವಾಂತಿ ಬರೋ ಥರ ಸೆನ್ಸೇಷನ್ ಇರೋದು ತುಂಬ ಸಹಜ. ಇದಕ್ಕೆ ಮನೆಮದ್ದು ಏನು ಮತ್ತು ಪ್ರೆಗ್ನೆಂಟ್ ವಿಮೆನ್ ಏನೇನು ಮಾಡಬಹುದು ಒಂದು ಚರ್ಚೆ ಮಾಡೋಣ. ನಾನು Dr. Jayaprakash Patil, ಸ್ತ್ರೀ ರೋಗ ತಜ್ಞ. ಕನ್ನಡದಲ್ಲಿ ತಮಗೆ ಸಾಕಷ್ಟು ವಿಡಿಯೋಗಳನ್ನ ಮಾಡಿದ್ದೇನೆ. ಈ ವಿಡಿಯೋನ ತಮ್ಮ ಅಕ್ಕ ತಂಗಿಯರ ಹತ್ರ, ಗೆಳೆಯರ ಹತ್ರ ಹಂಚ್ಕೊಳ್ಳೋಕೆ ವಿನಂತಿ ಮಾಡುತ್ತಾ ಚರ್ಚೆನ ಮುಂದುವರ್ಸೋಣ. vomitting ಯಾಕೆ ಆಗ್ತದೆ ಫಸ್ಟ್ ತಾವು ತಿಳ್ಕೊಂಡ್ರೆ ಇದು ಮನೆ ಮದ್ದು ತುಂಬ ಸರಳ ಆಗ್ತದೆ. pregnancy ಆದಾಗ ಬೀಟಾ ಎಚ್ ಸಿ ಜಿ ಅಂತಕ್ಕಂಥ ಒಂದು ಹಾರ್ಮೋನು ಏರ್ತಾ ಹೋಗ್ತದೆ pregnancy ಯಲ್ಲಿ, ಅದು ಸಹಜ ಪ್ರಕ್ರಿಯೆ. ಈ ಬೀಟಾ ಎಚ್ ಸಿ ಜಿ ಈ ಬೀಟಾ ಎಚ್ ಸಿ ಜಿಯ ಹೆಚ್ಚುತ್ತಿರುವ ಪ್ರಮಾಣಕ್ಕೆ ನಮ್ಮ ದೇಹ ಒಗ್ಗಿಕೊಳ್ಳೋಕ್ಕೆ ಸ್ವಲ್ಪ ಸಮಯ ತಗೊಳ್ತದೆ. ಅದರಿಂದಾಗಿ ನಮಗೆ nausea ಮತ್ತು vomitting ಅಂದರೆ ವಾಂತಿ ಆಗೋದು ಅಥವಾ ವಾಂತಿಯ ಸೆನ್ಸೇಷನ್ ಆಗೋದು, ತಲೆ ಸುತ್ತು ಬರೋದು ಅಥವಾ ಊಟ ಹಿಡಿಸದೇ ಇರೋದು, ಇವೆಲ್ಲವೂ ತುಂಬ ಸಹಜ. ಸೊ ಈಗ ನಾವು ಏನು ಮಾಡಬಹುದು? ಮೊಟ್ಟ ಮೊದಲನೇದಾಗಿ ಅಫ್ಕೋರ್ಸ್ ನೀವು ನಿಮ್ಮ ವೈದ್ಯರನ್ನು ಭೇಟಿಯಾಗಿರ್ತೀರಿ, ನಿಮ್ಮ ವೈದ್ಯರು ಕೊಟ್ಟಿರ್ತಕ್ಕಂಥ ಮಾತ್ರೆನ ತಗೊಂತಿರ್ತೀರಿ, ಅವರ ಅಡ್ವೈಸನ್ನು ಕೇಳಿರ್ತೀರಿ ಮತ್ತು ಸ್ಕ್ಯಾನಿಂಗ್ ಆಗಿಲ್ದಿದ್ರೆ ಖಂಡಿತವಾಗಿ ಫಸ್ಟ್ ಟ್ರೈಮಿಸ್ಟ್ರಲ್ಲಿ ಸ್ಕ್ಯಾನಿಂಗ್ ಮಾಡಿಸ್ಕೊಳ್ಳಿ. ಯಾಕಂದರೆ ಕೆಲವೊಂದು ಸಲ ಮುತ್ತಿನ ಗರ್ಭ ಅಂತ ಹೇಳ್ತೀವಿ ಅಥವಾ ಮೋಲಾರ್ pregnancy ಅಂತ ಹೇಳ್ತೀವಿ. ಆ ಥರ ಇದ್ದಾಗ ಕೂಡ ತಮಗೆ vomitting ಜಾಸ್ತಿ ಆಗ್ತಕ್ಕಂಥ ಸಾಧ್ಯತೆ ಇರ್ತದೆ. ಸೊ ಕಂಪಲ್ಸರಿ ತಾವು ಸ್ಕ್ಯಾನ್ ಮಾಡಿಸ್ಕೊಂಡು ತಮ್ಮ ವೈದ್ಯರ ಸಲಹೆಯನ್ನು ಪಾಲಿಸ್ತಿರ್ತೀರಿ ಅಂತ ನಾನು ಅನ್ಕೊಂತೀನಿ. ಮೊಟ್ಟ ಮೊದಲನೇದಾಗಿ ನಾವು ಏನನ್ನ ಊಟ ಮಾಡಬೇಕು ಅನ್ನೋದು ಮುಖ್ಯ. ಟೀ, ಕಾಫಿ ಮತ್ತು ಸ್ಪೈಸಿ ಫುಡ್ ಅಂದರೆ ಖಾರ ಅಥವಾ ಮಸಾಲೆ ಪದಾರ್ಥಗಳು, ಗ್ಯಾಸ್ಟ್ರೈಟಿಸ್ ಆಗ್ತಕ್ಕಂಥ ಯಾವುದೇ ಪದಾರ್ಥಗಳನ್ನು ಸಾಧ್ಯ ಆದರೆ ಅವಾಯ್ಡ್ ಮಾಡಿ. ನಾನ್ ವೆಜ್ ತಿನ್ಬೋದಾ ಅಂತ ಕೇಳ್ತಾರೆ. ನಾನ್ ವೆಜ್ ತಂಗೆ ಖಂಡಿತ ತಗೊಳ್ರಿ, ಎಗ್ ತಗೊಳ್ರಿ, ಆದರೆ ಸ್ಪೈಸ್ ಅಂದರೆ ಖಾರನ ಬಹಳಷ್ಟು ಪ್ರಮಾಣದಲ್ಲಿ, ಖಾರ ಮತ್ತು ಮಸಾಲೆ ಪದಾರ್ಥಗಳನ್ನ ಬಹಳಷ್ಟು ಕಡಿಮೆ ಹಾಕಿ ತಾವು ನಾನ್ ವೆಜ್ ಕೂಡ ತಿನ್ಬೋದು. ಆ ನಂತರ ಟೀ, ಕಾಫಿ ತಾವು ದಿನಕ್ಕೆ ಒಂದು ಸಲನೋ ಎರಡು ಸಲನೋ ಟೀ ಕಾಫಿ ಕುಡಿದ್ರೆ ಏನು ತಪ್ಪಿಲ್ಲ. ಆದರೆ ಬಹಳಷ್ಟು ಸಾರಿ ಟೀ ಕಾಫಿ ಕುಡಿದ್ರೆ ಅಗೇನ್ ಗ್ಯಾಸ್ಟ್ರೈಟಿಸ್ ಆಗೋ ಸಾಧ್ಯತೆ ಇರ್ತದೆ. ಆ ನಂತರ ತಮಗೆ vomitting ಕೂಡ ಜಾಸ್ತಿ ಆಗ್ತಕ್ಕಂಥ ಸಾಧ್ಯತೆ ಇರ್ತದೆ. ಸೊ ಹಾಗಾಗಿ ಈ ಸಮಯದಲ್ಲಿ ತಾವು ಟೀ ಮತ್ತು ಕಾಫಿನ ಕಡಿಮೆ ತಗೊಳ್ಳೋದೇ ಒಳ್ಳೆಯದು. ಥರ್ಡ್ ಥಿಂಗ್, ಯಾವಾಗ ಊಟ ಮಾಡಬೇಕು? ನಾವೀಗ ದಿನಕ್ಕೆ ಮೂರು ಸಲ ಊಟ ಮಾಡೋ ತಮಗೆ ರೂಢಿ ಇದ್ದರೆ ಆ ಮೂರು ಸಲನೇ ಊಟ ಮಾಡ್ತಕ್ಕಂಥ ಕ್ವಾಂಟಿಟಿನ ತಾವು ಸ್ಪ್ರೆಡ್ ಔಟ್ ಮಾಡಬೇಕು. ಅಂದರೆ ಅದನ್ನೇ ತಾವು ಆರು ಸಲ ಐದು ಸಲ ಊಟ ಮಾಡೋಕ್ಕೆ ಮಾಡ್ಬೇಕು. ಯಾಕಂತಂದರೆ ತಾವು ಜಾಸ್ತಿ ಊಟ ಊಟ ಮಾಡಿದ ತಕ್ಷಣ vomitting ಬಂದಂಗಾಗಿ ತಮಗೆಲ್ಲ vomitting ಆಗೋ ಸಾಧ್ಯತೆ ಇರ್ತದೆ. ಉದಾಹರಣೆಗೆ ತಾವು ಎರಡು ಚಪಾತಿ ತಿನ್ನೋ ಕೆಪಾಸಿಟಿ ಇದ್ದರೆ ತಾವು ಒಂದು ಚಪಾತಿನ ಸುಮಾರು ಎಂಟು ಗಂಟೆ ಬೆಳಿಗ್ಗೆ ತೊಗೊಂಡ್ರೆ ಆಮೇಲೆ ಎರಡನೇ ಚಪಾತಿನ ಹತ್ತು ಗಂಟೆಗೆ ತೊಗೋಬೇಕು. ಸೊ ಈ ಥರ ಸ್ಪ್ರೆಡ್ ಮಾಡಿ ಆನಂತರ ಮಧ್ಯ ಮಧ್ಯದಲ್ಲಿ ಜ್ಯೂಸ್ಗಳನ್ನಾಗಲಿ ಅಥವಾ ಪ್ರೋಟೀನ್ ಇರ್ತಕ್ಕಂಥ ಕಾಳುಗಳನ್ನಾಗಲಿ ಅಥವಾ ಹಣ್ಣುಗಳನ್ನಾಗಲಿ ಮಧ್ಯ ಮಧ್ಯದಲ್ಲಿ ಸೇವಿಸ್ರಿ ಮತ್ತು ಸ್ವಲ್ಪ ಪ್ರಮಾಣದಲ್ಲಿ ಸೇವಿಸ್ರಿ.
ಬೆಳಿಗ್ಗೆ ಎದ್ದ ತಕ್ಷಣ ತಮಗೆ ಜಾಸ್ತಿ ಈ vomitting ಸೆನ್ಸೇಷನ್ ಜಾಸ್ತಿ ಇರ್ತದೆ. ಆಸ್ the day goes, ಅಂದರೆ ಸುಮಾರು ಹತ್ತು ಗಂಟೆ ಹನ್ನೆರಡು ಗಂಟೆ ಆದ ನಂತರ ತಮಗೆ vomitting ಪ್ರಮಾಣ ಕಡಿಮೆ ಆಗ್ತದೆ. ಸೊ ತಾವು ಬೆಳಿಗ್ಗೆ vomitting ಜಾಸ್ತಿ ಇದ್ದಾಗ ಈ ಡ್ರೈ ಬಿಸ್ಕೆಟ್ಗಳು, ಪ್ರೋಟೀನ್ ಬಿಸ್ಕೆಟ್ಗಳು ಬರ್ತದೆ, ಅಥವಾ ಈ ರಸ್ಕ್ಗಳು ಸ್ವಲ್ಪ ಸ್ವಲ್ಪನೇ ತಗೊಂಡು ಸ್ವಲ್ಪವೇ ಪ್ರಮಾಣದಲ್ಲಿ ನೀರು ಕುಡೀರಿ. ಹತ್ತು ಗಂಟೆ, ಹನ್ನೊಂದು ಗಂಟೆ, ಹನ್ನೆರಡು ಗಂಟೆ ಆದ ನಂತರ ತಮಗೆ ಸ್ವಲ್ಪ ಹಸುವಾಗಕ್ಕೆ ಪ್ರಾರಂಭ ಆಗ್ತದಲ್ಲ, ಆ ಸಮಯದಲ್ಲಿ ತಾವು ಚೆನ್ನಾಗಿ ಊಟ ಮಾಡೋಕ್ಕೆ ಮಾಡ್ಬೋದು. ಇನ್ನೊಂದು ಇಂಪಾರ್ಟೆಂಟ್ ವಿಷಯ ಏನಂತಂದರೆ ಅಡಕ್ವೇಟ್ ಸ್ಲೀಪ್, ಅಂದರೆ ನೀವು ಸರಿಯಾಗಿ ನಿದ್ದೆ ಮಾಡಬೇಕು. ಸ್ಟ್ರೆಸ್ ಜಾಸ್ತಿ ಆದಷ್ಟು ತಮಗೆ vomitting ಜಾಸ್ತಿ ಆಗ್ತದೆ. ಸೊ ಹಾಗಾಗಿ ತಾವು ರಾತ್ರಿ ಸುಮಾರು ಏಳರಿಂದ ಎಂಟು ಗಂಟೆ, ಮಧ್ಯಾಹ್ನ ಸಾಧ್ಯವಾದರೆ ಒಂದು ಗಂಟೆ ತಾವು ನಿದ್ದೆ ಮಾಡಿದರೆ ತಮ್ಮ ಆರೋಗ್ಯಕ್ಕೆ ಒಳ್ಳೆಯದು ಮತ್ತು ಆನಂತರ ವಾಂತಿ ಕೂಡ ಕಡಿಮೆ ಆಗೋ ಸಾಧ್ಯತೆ ಇರ್ತದೆ. ಮೂರನೇ ವಿಷಯ ಇನ್ನೊಂದೇನಂತಂದರೆ, ನಾವು ಈ ಸಮಯದಲ್ಲಿ ಅತಿ ಹೆಚ್ಚಿನ ಸ್ವೀಟ್ಗಳನ್ನು ತಗೋದು ಅವಾಯ್ಡ್ ಮಾಡಿ. ಓಕೆ, ಸೊ ಏನು ಹಿಡಿಸ್ತಾ ಇಲ್ಲ, ಬರೀ ಸ್ವೀಟ್ ತಿಂತಾ ಇದ್ದೀನಿ, ಅಥವಾ ಕೆಲವರಿಗೆ ಬಹಳ ಹುಳಿ ತಿನ್ಬೇಕು ಅನ್ನಿಸ್ತಾ ಇರ್ತದೆ, ಕೇವಲ ಹುಳಿ ತಿಂತಿರ್ತಾರೆ. ಸೊ ಸಮತೋಲನದ ಆಹಾರ ಅಂದರೆ ಬ್ಯಾಲೆನ್ಸ್ಡ್ ಫುಡ್ ತಗೊಳ್ಳೋದು ತುಂಬ ಮುಖ್ಯ. ಆನಂತರ ಕೆಲವು ನಾನ್ ಫಾರ್ಮಕಲಾಜಿಕಲ್ ಫುಡ್ಸ್ ಅಂತ ಹೇಳ್ತೀವಿ. ಉದಾಹರಣೆಗೆ ನಾವೀಗ ಜಿಂಜರ್ ಅಂದರೆ ನಾವು ಶುಂಠಿ ಶುಂಠಿ ಅಥವಾ ಅಲ್ಲ ಅದರ ಟೀ ಮಾಡ್ಕೊಂಡು ಕುಡಿಯೋದಾಗಲಿ ಅಥವಾ ಅದರ ಕಷಾಯ ಕುಡಿಯೋದಾಗಲಿ ಖಂಡಿತ vomitting ತಮಗೆ ಕಡಿಮೆ ಮಾಡಬಲ್ಲದು. ಆನಂತರ ಈ ಮಿಂಟ್ ಲೀವ್ಸ್, ಪುದೀನದ ಲೀವ್ಸ್ ಏನಿರ್ತದಲ್ಲ ಅದು ಕೂಡ vomitting ಕಡಿಮೆ ಮಾಡೋಕ್ಕೆ ಹೆಲ್ಪ್ ಮಾಡ್ತದೆ. ಆನಂತರ ಪೆಪ್ಪರ್ಮಿಂಟ್ಗಳನ್ನ ತಾವು ಬಳಸ್ಬೋದು. ಸ್ಪೆಷಲಿ ಕೆಲವರಿಗೆ ಈ ಕಾರಲ್ಲಿ ಹೋಗ್ಬೇಕಾದ್ರೆ ಅಥವಾ ಬೈಕಲ್ಲಿ ಹೋಗ್ಬೇಕಾದ್ರೆ vomitting ಜಾಸ್ತಿ ಆಗ್ತದೆ ಅಂತ ಹೇಳ್ತಾರೆ. ಅಂಥವ್ರು ಖಂಡಿತವಾಗಿ ಈ ಪೆಪ್ಪರ್ಮಿಂಟ್ಗಳನ್ನು ಬಳಸಿದರೆ ತಮಗೆ ಈ nausea ಮತ್ತು vomitting ಕಡಿಮೆ ಆಗ್ತದೆ. ಕೊನೆಯದು ಬಹಳ ಇಂಪಾರ್ಟೆಂಟು, ಆಕ್ಯುಪಂಕ್ಚರ್ nausea ಮತ್ತು vomitting ಕಡಿಮೆ ಆಗ್ತದೆ ಅಂತ ಹೇಳ್ತಾರೆ. ಬಟ್ ತಜ್ಞ ಆಕ್ಯುಪಂಕ್ಚರ್ ವೈದ್ಯರಿದ್ರೆ ಮಾತ್ರ ಆ ಸಲಹೆಯನ್ನು ತಾವು ಪಾಲಿಸ್ಬೋದು. ಮತ್ತು ತಮ್ಮ ವೈದ್ಯರು ನೀಡಿರತಕ್ಕಂಥ ಮಾತ್ರೆಗಳನ್ನು ಖಂಡಿತವಾಗಿ ತಪ್ಪದೆ ತಗೊಳ್ಳಿ. ತಮಗೇನಾದರೂ ಸಂದೇಹಗಳಿದ್ರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಹಾಕಿ, ನಾನು ಉತ್ತರ ನೀಡೋಕ್ಕೆ ಪ್ರಯತ್ನ ನೀಡ್ತೀನಿ. Thank you.